ಗೌಳಿ ಸಮಾಜದಿಂದ ಪ್ರತಿ ವರ್ಷದಂತೆ ಈ ವರ್ಷವೂ ನವರಾತ್ರಿ ಉತ್ಸವದಂಗವಾಗಿ ಇಂದು ಘಟಸ್ಥಾಪನಾ ಕಾರ್ಯಕ್ರಮ ನಡೆಸಲಾಯಿತು. ಶ್ರೀ ಪಂಪಾಪತಿ ಶಾಸ್ತ್ರಿ ಮಾರ್ಗದರ್ಶನದಲ್ಲಿ ಬನ್ನಿ ಮಂಟಪದ ಪೂಜೆ ನೆರವೇರಿಸಲಾಯಿತು. ಬಡಾವಣೆ ಮುಖಂಡ ಅಹಮದ್ ಅಲಿ ಇವರು ಚಾಲನೆ ನೀಡಿದರು. ಸೆಪ್ಟೆಂಬರ್ ಇಪ್ಪತ್ತೆರಡರಿಂದ ಅಕ್ಟೋಬರ್ ಎರಡರವರೆಗೆ ನವರಾತ್ರಿ ಉತ್ಸವ ಬಂಗಿಕುಂಟದಲ್ಲಿ ನಡೆಯಲಿದೆ. ಕಳೆದ ನಲವತ್ಮೂರು ವರ್ಷಗಳಿಂದ ಗೌಳಿ ಸಮಾಜ ಶರನ್ನ ನವರಾತ್ರಿ ಉತ್ಸವ ಆಚರಿಸಿಕೊಂಡು ಬರುತ್ತಿದೆ. ಇಪ್ಪತ್ತೆರಡರಂದು ಬೆಳಿಗ್ಗೆ ಶ್ರೀ ಅಂಬಾ ಭವಾನಿ ಮೂರ್ತಿ ಮೆರವಣಿಗೆ ಕಿಲ್ಲೆ ಬೃಹನ್ಮಠದಿಂದ ಪ್ರಾರಂಭವಾಗಲಿದ್ದು, ಕಿಲ್ಲೆ ಬೃಹನ್ಮಠದ ಶ್ರೀ ಶಾಂತಮಲ್ಲ ಶಿವಾಚಾರ್ಯರು ಮೆರವಣಿಗೆಗೆ ಚಾಲನೆ ನೀಡಲಿದ್ದಾರೆ. ಒಂಬತ್ತು ದಿನ ಪ್ರತಿದಿನ ಸಂಜೆ ಅಭಿಷೇಕ, ಅರ್ಚನೆ, ಮಂಗಳಾರತಿ, ನೂತನ ಮೂರ್ತಿಯ ಪಲ್ಲಕ್ಕಿ ಸೇವೆಗಳು ನಡೆಯಲಿವೆ.
ಮಾತು ಮನಗಳಿಂದ ಮೀರಿದ ಸಾತಿಶಯದ ನಿರ ಯದ ಸದ್ಭಕ್ತಿ ರಸತೈಲ ತಿವಿದ ಸವಿಮಲ ಕಳೆಯಂ ಶಿವಧರ್ಮ ನಾಳವೆಂತೆಂಬು ಕಂಬದ ಮೇಲೆ ಸುವಿವೇಕ ಪ್ರಣವಾಕಾರದ ಗುಣನಿಧಿ ಮುಟ್ಟದೆ ಗಣನೆಗೆ ಚಿತಾರ್ಥವೆನೆ ತೋರುವ ಅಣು ಚಿಂತಾಮಣಿ ಎನಿಪ ಗುರು ಶಂಭುಲಿಂಗವೇ ತಾನಾದ ಜ್ಯೋತಿ ಬೆಳಗುತ್ತಿದೆ ವಿಮಲ ಪರಂಜ್ಯೋತಿ ಬೆಳಗುತ್ತಿದೆ ಜ್ಯೋತಿ. ಸಂಸಾರ ಪಾರಂ ಭುಜಗೇಂದ್ರಹಾರಂ ಸದಾ ವಸಂತಂ ಹೃದಯಾರವಿಂದೇ ಭವಂ ಭವಾನಿ ಸಹಿತಂ ನಮಾಮಿ. ಗೋಪಾಂ ಪುಷ್ಪಂ ವೇದಃ ಪುಷ್ಪವಾನ್ ಪ್ರಜಾವಾನ್ ಪಶುಮಾನ್ ಭವತಿ. ಜಯ ನಮಃ ಪಾರ್ವತಿ ಪದೇ. ವಿಘ್ನೇಶ ಮಹಾರಾಜ ಕಿ ಶಂಭ ಅಂಬಾ ಮಾತಾ ಕಿ ಜಗತ್ ಪಂಚಾಚಾರ್ಯ ಮಹಾರಾಜ ಕಿ ಪಾರ್ವತಿ ಪತೆ ಶಿವ ಹರ ಹರ ಮಹಾದೇವ್.
पुढं
ಭವಾನಿ ಸಹಿತಂ ನಮಾಮಿ. ಕೂಷ್ಮಾಂಡ ದೇವತಾಭ್ಯೋ ನಮೋ ನಮಃ. ಆಯುಧ ದೇವತಾಭ್ಯೋ ನಮೋ ನಮಃ.
कापूर इटावर घाल, इटावर.
ಮಂತ್ರ ದೇವತಾಭ್ಯೋ ನಮೋ ನಮಃ. ನೈವೇದ್ಯ ಹಾಂ ಹಾಕಿ ಹಾಕಿ.
गणे भाषण
ಕರ್ಪೂರ ನೀರಾಜನಂ ಸಮರ್ಪಯಾಮಿ. ಮುಂದೆ
ते बसवराज म्हणून होता, दीड घंटा भाषण केला. नाही, दुसरं गावतून आलता त्याने, मांड्यातून आलता.
ಸ್ವಾಗತ ನಿರ್ವಕಂ ನೇನು
ಓಕೆ.
ನಾನು ಏನು ನಾನು ಹೇಳಿದ್ನಲ್ಲ ಹೇಳು. ಹೇಳೋ ಪದ್ಧತಿ ಅದ. ಜಯ ಮಂಗಲಂ ಜಯ ನಮಃ ಪಾರ್ವತಿ ಅಂಬಾ ಭವಾನಿ ಮಾತಾ ಕಿ.
ಹೊಡೀರಿ ಸರ್, ಒಂದು ಐದು ಸರ್ ಹೊಡೀರಿ. ಏ ಫೋನ್ ಕಟ್ಟಾಯ್ತು ನೋಡಿ.
ಇಡಿ
ಯಾರ್ಗಾಗ अजून एकदा पाच झाले, अजून एकदा ಹೊಡೀರಿ.
ಇಡ್ಕೊಡ್ರಿ.
ಸಾಕು ಬಿಡು, ಸಾಕು ಬಿಡು, ಸಾಕು ಬಿಡು. ಹಿಡಿದು ಬಿಡು, ಸುಮ್ಮನೆ ಹಿಡ್ಕೊಂಡಿರ್ತೀರಿ.
ವೀರಶೈವ ಸಮಾಜದ ಗೌಳಿ ಸಮಾಜದ ವತಿಯಿಂದ ಶಿವರಾತ್ರಿ ಅಂಗವಾಗಿ ಅಂಬಾಭವಾನಿಯ ಸಾರಿ ನವರಾತ್ರಿಯ ಅಂಗವಾಗಿ ಅಂಬಾಭವಾನಿಯ ಒಂದು ನಲವತ್ತ್ಮೂರನೇ ಉದ್ಘಾಟನೆ.
ನವರಾತ್ರಿ ಒಂಬತ್ತು ದಿವಸ.
ಅಂದರೆ ಲೈಕ್ ಎವ್ರಿ ಇಯರ್ ಇಡ್ತಾರೆ ಇವರು, ಇದು ಫೋರ್ಟಿ ಥರ್ಡ್ ಇಯರ್ ಇವತ್ತು ಸಕ್ಸಸ್ಫುಲ್ ಆಗಿ ಇಡ್ತಾ ಇದ್ದಾರೆ.
ಹೌದು.
ಇದರ ಈ ಸಮಾಜದ ಗೌಳಿ ಸಮಾಜದ ಅಧ್ಯಕ್ಷರಾದಂಥ ನಮ್ಮ ವಿಶ್ವನಾಥ್ ಗೌಳಿ ಅಣ್ಣವರು ಮತ್ತು ಇಲ್ಲಿ ಅಧ್ಯಕ್ಷರಾದಂಥ ನಮ್ಮ ಕಿರಣ್ ಗೌಳಿ ಅಣ್ಣವರು, ಇವರೆಲ್ಲರೂ ಸಹಕಾರ ಎಲ್ಲ ಇದರಿಂದ ಬಂದು ಅಣ್ಣ ತಮ್ಮಂಗೆಲ್ಲ ಇದ್ದು ನಮಗೆ ಎವ್ರಿ ವರ್ಷ ಕರೀತಾರೆ. ಅದೇ ರೀತಿ ನಮ್ಮದೊಂದು ಆಸೆ, ಒಂದು ವಿಶ್ ಇದೆ, ಎವ್ರಿ ವರ್ಷದಂತೆ ಈ ವರ್ಷವೂ ಅಂಬಾಭವಾನಿ ಹಬ್ಬವು ಗ್ರ್ಯಾಂಡಾಗಿ ಆಗಲಿ, ಎಲ್ಲರ ಮನೆಯಲ್ಲಿ ಸಂತೋಷ, ಶಾಂತಿ, ನೆಮ್ಮದಿ, ಆರೋಗ್ಯ, ಆಯುಷು ಎಲ್ಲರಿಗೆ ಕೊಡಲಿ ಅಂತೇಳಿ ನಾನು ಪ್ರಾರ್ಥಿಸುತ್ತಾ, ಅದೇ ರೀತಿ ಒಂದು ನನಗೆ ಕರೆದು ಇಲ್ಲಿ ಮಾತಾಡೋಕ್ಕೆ ಅವಕಾಶ ಕೊಟ್ಟದ ನಿಮ್ಮ ಮೀಡಿಯಾ ಬಾಂಧವರಿಗೆ ಮತ್ತು ನಮ್ಮ ಗೌಳಿ ಸಮಾಜಕ್ಕೆ ನನ್ನ ಕಡೆಯಿಂದ ಹೃತ್ಪೂರ್ವಕ ಧನ್ಯವಾದಗಳು.
ಸದ್ದು ಇಪ್ಪತ್ತೆರಡನೇ ಒಂಬತ್ತು ಇಪ್ಪತ್ತೈದಕ್ಕೆ ಭೂಪೂಜೆ, ಎರಡು ಹತ್ತಕ್ಕೆ ವರೆಗೆ ನಡೀತದೆ. ಪೂಜೆ ಪಾಠ, ಮುಂಜಾನೆ ಅಭಿಷೇಕ, ಸಾಯಂಕಾಲ ಅಭಿಷೇಕ ಪ್ರತಿದಿನ. ಈಗ ಒಂಬತ್ತು ಹತ್ತು ದಿವಸ ಬಂದದ, ಹತ್ತು ದಿವಸ ತನಕ ಪ್ರತಿದಿನ ಎರಡು ಹೊತ್ತು ಪೂಜೆ ಪಾಠ, ಅಭಿಷೇಕ. ಅಭಿಷೇಕ ಮಾಡಿಸೋರು ಬರಬೇಕು, ಅವರಿಗೆ ಕಲಿಬೇಕು. ಇಲ್ಲಿ ಮೆಂಬರಿಗೆ ನಾವು ಬರ್ತೀವಪ್ಪ, ನಾವು ನಮಗೆ ಟೈಮ್ ಕೊಡಂತ ಕೇಳ್ಕೋಬೇಕು. ಅವರು ವ್ಯವಸ್ಥೆ ಮಾಡ್ತಾರ. ನಿಮ್ಮ ನೀವೇನು ತರಬೇಡ್ರಿ, ಅವ್ರು ಏನಾದ ಹೇಳ್ತಾರೆ ಅವರು. ಹಾಂ, ನೀವು ಬಂದು ಕೇಳಿದರೆ ಅವರೆಲ್ಲ ಹೇಳ್ತಾರೆ. ಈ ಪೂಜೆ ಈ ಸಾಯಂಕಾಲ ಪಲ್ಲಕ್ಕಿ ಉತ್ಸವ, ಪಲ್ಲಕ್ಕಿ ಉತ್ಸವದ್ದು ಕೂಡ ಭಾರಿ ದೊಡ್ಡ ಮಹತ್ವ ಇದೆ. ಅದರಿಂದನೇ ಕೆ ಭಾರಿ ಕೆಲಸಗಳು ಆಗ್ಯಾವೆ. ಅದಕ್ಕೆ ನೀವು ಕೂಡ ಪಲ್ಲಕ್ಕಿ ಉತ್ಸವ ಕೂಡ ವಿಚಾರಣೆ ಮಾಡಿರಿ. ಚಾಲು ಆಗೋಣ ಬಂದು ವಿಚಾರ ನಮ್ಮ ಮೆಂಬರ್ಗಳು ಇರ್ತಾರ, ಅವ್ರು ಕೂಡ ಏನಾದ ಏನಿಲ್ಲ ಎಲ್ಲ ನಿಮಗೆ ಸಮಜಾತ ಕೊಡ್ತಾರ. ನೀವೇನು ತರಬೇಡ್ರಿ, ಎಲ್ಲ ಇಲ್ಲಿ ವ್ಯವಸ್ಥೆ ಮಾಡಿ ಇಟ್ಟಿರ್ತಾರ. ಅವ್ರ ಪದ್ಧತಿಲಿಂದ ನಿಮ್ಗೆ ಏನು ತಿಳಿಸೋದು ತಿಳಿಸ್ತಾರ. ಹಾಂ,
ನಿಮ್ಮ ಹೆಸರು?
ನಮ್ಮ ಹೆಸರು ಕಿಶನ್ ಗವಳಿ ಲಂಗೋಟೆ.
ಕಾರ್ಯಕ್ರಮದಲ್ಲಿ ಸಮಾಜ ಅಧ್ಯಕ್ಷ ಜಿ ವಿಶ್ವನಾಥ್, ಈರೇಶ್, ರಾಮು ಪಂಗಡವಾಲೆ, ಶೋಭಾ ಪೀರ್ ನಾಯಕ್ ಸೇರಿದಂತೆ ಗೌಳಿ ಸಮಾಜದ ಗಣ್ಯರು, ಮಹಿಳೆಯರು, ಯುವಕರು ಭಾಗವಹಿಸಿದ್ದರು.